ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕೆನೆಯಿಂದ ಬೆಣ್ಣೆ ಮಾಡುವುದು ಹೇಗೆ? ಮಿಕ್ಸಿ ಬೇಡ, ಕಡಗಲು ಬೇಡ, ಬರೀ ಕೈಯಿಂದ ಮಾಡಿ ತೋರಿಸುತ್ತೇನೆ. ಬನ್ನಿ ನೋಡೋಣ. ಈಗ ಕೆನೆಯನ್ನು ಒಂದು ಬಾಣಲೆಗೆ ಹಾಕ್ಕೊಳ್ಳಬೇಕು. ಫ್ರಿಜ್ಜಲ್ಲಿ ಕೆನೆ ಗಟ್ಟಿಯಾಗಿರುತ್ತೆ, ಅದೆಲ್ಲ ಸಾಫ್ಟಾಗಿ ಮೆತ್ತಗೆ ಮಾಡಿಕೊಳ್ಳಬೇಕು. ಸ್ವಲ್ಪ ನೀರು ಹಾಕಿ ಸಾಫ್ಟಾಗಿ ಮೊದಲು ಎಲ್ಲ ಕೆನೆಯನ್ನು ಚೆನ್ನಾಗಿ ಸಾಫ್ಟ್ ಮಾಡಬೇಕು. ನೋಡಿ, ಗಟ್ಟಿ ಇರುತ್ತೆ, ಅದನ್ನೆಲ್ಲ ಬೆರಳಲ್ಲಿ ಹಿಸುಕಿ ಚೆನ್ನಾಗಿ ಮಾಡಬೇಕು. ಮೊದಲು ಕೈಯನ್ನು ಶುಭ್ರವಾಗಿ ತೊಳೆದುಕೊಂಡು ಬೆಣ್ಣೆ ಮಾಡಬೇಕು ಕೈಯಿಂದ. ಈಗ ಮಿಕ್ಸಿ ಜಾರಲ್ಲಾದರೆ ಎಲ್ಲ ಭಾಳ ಟೈಮ್ ತಗೊಳತ್ತೆ, ಆಮೇಲೆ ಕೆಲಸನೂ ಜಾಸ್ತಿ ಆಗುತ್ತೆ. ಇದು ಈಸಿ ನೋಡಿ, ನನ್ನ ಕೈನಲ್ಲಿ ಆ ಥರ ತಿರುಗಿಸ್ತಾಯಿದ್ದೀನಿ, ಅದೇ ಥರ ಬಿಡದೆ ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ, ಸ್ವಲ್ಪ ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಫಾಸ್ಟ್ ಮಾಡಬೇಕು. ಆ ಸ್ಟ್ರಕ್ಚರ್ ಬದಲಾಗ್ತಾ ಹೋಗುತ್ತೆ, ನೋಡ್ತಾ ಇರಿ. ನಾನು ಅದಕ್ಕೆ ವಿಡಿಯೋ ಕಟ್ ಮಾಡಿಲ್ಲ, ನೀವೇ ಎಲ್ಲ ಚೆನ್ನಾಗಿ ನೋಡಿದರೆ ಪ್ರಾಕ್ಟಿಕಲ್ಲಾಗಿ ಚೆನ್ನಾಗಿ ಬರುತ್ತೆ. ಇದೇ ಥರ ಸಾಫ್ಟಾಗಿ ಅದೇ ಥರ ತಿರುಗಿಸ್ತಾನೇ ಇರಬೇಕು, ತಿರುಗಿಸ್ತಾನೇ ಇರಬೇಕು. ನೋಡಿರಿ, ಸ್ಟ್ರಕ್ಚರ್ ಯಾವ ಥರ ಬದಲಾಗುತ್ತೆ, ಬದಲಾಗ್ತಾ ಇರುತ್ತೆ.
ಬೆಣ್ಣೆ ಒಂದು ಕಡೆ, ಅದರಲ್ಲಿರೋ ನೀರಿನ ಅಂಶ ಒಂದು ಕಡೆ, ಹಾಲಿನ ಅಂಶ ಒಂದು ಕಡೆ ಆಗಬೇಕು. ಅದುವರೆಗೂ ನಾವು ತಿರುಗಿಸ್ತಾನೇ ಇರಬೇಕು. ನೋಡ್ಕೊಳ್ಳಿ, ತಿರುಗಿಸ್ತಾನೇ ಇರಬೇಕು. ಸ್ಟ್ರಕ್ಚರ್ ಅದರದ್ದು ಸ್ಟ್ರಕ್ಚರ್ ಬದಲಾಗ್ತಾ ಹೋಗುತ್ತೆ ಕೆನೆ. ಈಗ ನೋಡಿ ಯಾವ ಥರ ಆಗುತ್ತೆ ಅಂತ ನೋಡಿ. ಅದೇ ಥರ ತಿರುಗಿಸ್ತಾ ಇರಿ. ಬೆಣ್ಣೆ ಎಲ್ಲ ಉಂಡೆ ಆಗಬೇಕು. ಅದರಲ್ಲಿರೋ ಹಾಲಿನ ಅಂಶ ಇಲ್ಲ ನೀರಿನ ಅಂಶ ಬಿಟ್ಕೋಬೇಕು. ಆವಾಗ ಬೆಣ್ಣೆ ಸಾಫ್ಟಾಗಿ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ ನಾನು ಯಾವ ಥರ ತಿರುಗಿಸ್ತಿದ್ದೀನಿ. ಇನ್ನೂ ಆಗಬೇಕು, ಇನ್ನೂ ತಿರುಗಿಸ್ಬೇಕು, ಇನ್ನೂ ಬಿಟ್ಟಿಲ್ಲ. ನೋಡಿ, ಅದೇ ಥರ ತಿರುಗಿಸಿ ತಿರುಗಿಸಿ. ಒಂದು ವಾರಕ್ಕೊಂದು ಸಲ ಈ ಥರ ಬೆಣ್ಣೆ ಮಾಡಿ ತುಪ್ಪ ಕಾಯಿಸ್ಕೋಬೋದು. Easy method. ನೋಡಿ ಈಗ ಬಿಡ್ತಾ ಬಂತು. ಈಗ ಬೆಣ್ಣೆ ರೆಡಿ ಆಗ್ತಾಯಿದೆ, ಮಜ್ಜಿಗೆ ಬಿಟ್ಟಿದೆ ನೋಡಿ ನೋಡಿ. ಕೆನೆಯಿಂದಲಾದರೂ ಮಾಡ್ಬೋದು, ಈ ಮೊಸರು ಇರುತ್ತಲ್ಲ ಅದ್ರ ಮೇಲಿಂದ ಕೆನೆ ಇಂದಲೂ ಮಾಡ್ಬೋದು. ನೀರು ಹಾಕಿ ಬೆಣ್ಣೆಯನ್ನು ತೆಗಿಬೇಕು. ನೋಡಿ, ಸ್ವಲ್ಪ ಬಿಸಿನೀರು ಕಾಸಿ ಬಿಸಿನೀರಿನಲ್ಲಿ ಕೈ ಎದ್ದಿ ಮಾಡಿದ್ರೂ ಕೈಗೆ ಅಂಟಲ್ಲ. ಇದು ಒಂದು ಟಿಪ್ ಇದಕ್ಕೆ. ನಾನು ಡೈರೆಕ್ಟಾಗಿ ಕೈ ತಣ್ಣೀರಿಂದ ತೊಳ್ಕೊಂಡು ಮಾಡಿದ್ದೀನಿ, ಅದಕ್ಕೆ ನನ್ನ ಕೈಗೆಲ್ಲ ಸ್ವಲ್ಪ ಜಿಡ್ಡು ಅಂಟ್ಕೊಂಡಿದೆ. ಈ ಟಿಪ್ ಉಪಯೋಗಿಸಿ ಬಿಸಿನೀರಿನಲ್ಲಿ ಕೈ ಎದ್ದಿ ಮಾಡಿದರೆ ನಿಮ್ಮ ಕೈಗೆ ಜಿಡ್ಡು ಅಂಟ್ಕೊಳ್ಳಲ್ಲ. ನೋಡಿ, ಬೆಣ್ಣೆ ತೆಗಿತಾ ಇದ್ದೀನಿ.
ಈ ಥರ ಉಂಡೆ ಉಂಡೆಯಾಗಿ ಅದರಾಗಿಂದೆಲ್ಲ ನೀರು ಮಜ್ಜಿಗೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಉಂಡೆ ಮಾಡಿ ಆಮೇಲೆ ಬಟ್ಟಲಿಗೆ ಹಾಕಿ. ಇದೇ ಥರ ಎಲ್ಲದನ್ನು ಮಾಡಿ. ಸರಿ, ಈ ಮಜ್ಜಿಗೆಯನ್ನು ತೆಗೆದು
ಮತ್ತು ಬೆಣ್ಣೆಯನ್ನು 3-4 ಸಲ ನೀರಿನಲ್ಲಿ ತೊಳಿಬೇಕು. ಇದು ಮಜ್ಜಿಗೆ, ಇದರಲ್ಲಿ ದಿಂಡು ಇರುತ್ತೆ. ದಿಂಡು ಅಂದರೆ ಬೆಣ್ಣೆ ಅಲ್ಲ, ಅದನ್ನು ದಿಂಡು ಅಂತಾರೆ. ಮತ್ತು ನನಗೆ ಗೊತ್ತಿಲ್ಲ, ಅದು ನಿಮಗೆ ನೋಡಿಸ್ಲಿಲ್ಲ. ಆ ಮಜ್ಜಿಗೆಯಲ್ಲಿ ಸೋಸಿದರೆ ಸಿಗುತ್ತೆ ನಿಮಗೆ. ಅದು ಕೂಡ ರೊಟ್ಟಿ ಮೇಲೆ ತಿನ್ಬೋದು.
ಈಗ ನೀರು ಹಾಕಿ ಈ ಥರ ಒಂದು ಪಲ್ಯ ಮಸಿಯೋ ಇದನ್ನೇನಂತಾರೆ,
ತಗ್ಗಿಂಡಿಯಿಂದ ಚೆನ್ನಾಗಿ ಆ ಥರ ಮ್ಯಾಶ್ ಮಾಡಬೇಕು. ಅಂದರೆ ಸಾಫ್ಟಾಗಿ ಆ ಥರ ಬೆಣ್ಣೆ ಎಲ್ಲ, ಬೆಣ್ಣೆಗಿನ ನೀರು ಎಲ್ಲ ಹೊರಗಡೆ ಬರೋವರೆಗೂ ಈ ಥರ ತಿರುಗಿಸ್ತಾ ಇರಬೇಕು. ಅದರಿಂದ ಈಗ ಈ ನೀರೆಲ್ಲ ತೆಗಿಬೇಕು. ಮತ್ತು ಹೊಸ ನೀರು ಹಾಕಿ ಮತ್ತೆ ತೊಳಿಬೇಕು. ಈಗ ಮತ್ತೆ ನೀರು ಹಾಕಬೇಕು. ಇದೇ ಥರ ನೀರು ಹಾಲಿಂದಾಗಲಿ ಮಜ್ಜಿಗೆದಾಗಲಿ ಅದರಾಗಿದ್ದೆಲ್ಲ ಹೋಗೋವರೆಗೂ, ಬರೀ ನೀರು ಕಾಣಿಸೋವರೆಗೂ ನಾವು 3 ಸಲನೋ 4 ಸಲನೋ ಇಲ್ಲ 5 ಸಲನೋ ಚೆನ್ನಾಗಿ ತೊಳ್ಕೊಬೇಕು. ಇದೇ ಮೆಥಡ್. ಇದು ಮಜ್ಜಿಗೆ ಆಗಲಿ ಇಲ್ಲ ಹಾಲಿನ ಡೈರೆಕ್ಟ್ ಕೆನೆಯಿಂದ ಮಾಡಿದ ಹಾಲಾಗಲಿ ಏನೂ ಇರಬಾರ್ದು. ನೀರಿನಲ್ಲೇ ತೊಳೆದು ತೊಳೆದು ಎಲ್ಲವುದು ಹೊರಗೆ ಹೋಗ್ಬಿಡ್ಬೇಕು. ಬರೀ ಬೆಣ್ಣೆ ಮಾತ್ರ ಉಳಿಬೇಕು. ಹಾಗಾಗಿ ಸ್ಮೆಲ್ ಇಲ್ದಂಗೆ ವಾಸನೆ ಇಲ್ದಂಗೆ ತುಪ್ಪ ಚೆನ್ನಾಗಿ ಬರುತ್ತೆ. ನೋಡಿ, 4-5 ಸಲ ತೊಳೆದಿದ್ದೀನಿ.
ಒಟ್ಟು ಎಷ್ಟು ಸತಿ ಕ್ಲೀನ್ ಮಾಡ್ತೀವಿ ಅಂದರೆ ಆ ನೀರಿದಾವಲ್ಲ ಆ ಥರ ಹಾಲಿನ ಕಲರ್ ಆಗಲಿ ಬರಬಾರ್ದು, ನೀರು ಕಲರೇ ಉಳಿಬೇಕು. ಅಷ್ಟವರೆಗೂ ತೊಳಿಬೇಕು. ಭಾಳ ದಿನ ಆದರೆ ಒಂಚೂರು ಉಪ್ಪಾಕಿ ತೊಳಿಬೋದು. ನಂದು ಒಂದು ವಾರ ನಾನು ಏನೂ ಹಾಕಿಲ್ಲ, ನನಗೆ ಸ್ಮೆಲ್ಲಿಲ್ಲ, ಚೆನ್ನಾಗೇ ಇದೆ. ಬ್ಯಾಡ್ ಸ್ಮೆಲ್ ಒಂಥರ ಬರುತ್ತೆ ಅದು, ಅದೇ ಥರ ಇಟ್ಟರೆ. ಇದು ಫ್ರಿಜ್ಜಲ್ಲಿ ಇಟ್ಟರೆ ಏನಾಗಲ್ಲ, ಸ್ಮೆಲ್ಲು ಬರಲ್ಲ, ಬ್ಯಾಡ್ ಸ್ಮೆಲ್ ಬರಲ್ಲ. ಅದಕ್ಕೆ ನಾವು ಉಪ್ಪಾಕಿ ತೊಳೆಯೋ ಅವಶ್ಯಕತೆ ಇಲ್ಲ, ಬರೀ ಸಾಫ್ಟ್ ನೀರಾದರೆ ಸಾಕು.
ಚೆನ್ನಾಗಿ ತೊಳೆದ್ಬಿಟ್ಟು ಬೆಣ್ಣೆ ಮಾಡುವ ವಿಧಾನ ತೋರಿಸಿದ್ದೀನಿ. ಈಗ ಬೆಣ್ಣೆ ರೆಡಿ. ಈಗ ಬೆಣ್ಣೆ ತೊಳೆದು ಸ್ವಚ್ಛವಾಗಿ ಇದೇ ಥರ ತೊಳಿಬೇಕಂತ ತೋರಿಸ್ತಿದ್ದೀನಿ. ಇದು ಒಂದು, ಯಾಕಂದರೆ ಕೆಲವರು ತೊಳೀತಾರೆ, ಎಲ್ಲಿ ಏನು ಮಿಸ್ಟೇಕ್ ಅಂತ ತುಪ್ಪ ಕಾಸೋದ್ರಲ್ಲಿ ತುಂಬಾ ಗೊಂದಲ ಆಗುತ್ತೆ. ಈ ಮೆಥಡಲ್ಲಿ ಮಾಡಿ ಬೆಣ್ಣೆ ಸ್ವಚ್ಛವಾಗಿ ತೊಳೆದಿಟ್ಕೊಳ್ಳಿ. ಮೇನ್ ಬೆಣ್ಣೆ ರೆಡಿ. ಬೆಣ್ಣೆ ರೆಡಿಯಾಗಿದೆ. ಈ ಬೆಣ್ಣೆಯಿಂದ ತುಪ್ಪ ಕಾಯಿಸ್ಬೋದು. ಬಿಸಿ ನೀರಿನಲ್ಲಿ ಕೈ ತೊಳೆದುಕೊಳ್ಳಿ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈಗ ತುಪ್ಪ ಕಾಯಿಸೋಣ ಬನ್ನಿ.
ಮೊದಲಿಗೆ ಬಾಣಲೆಯನ್ನು ಇಟ್ಟು ಈಗ ಬೆಣ್ಣೆಯನ್ನು ಹಾಕಬೇಕು. ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಈಗ ಅದನ್ನು ಬೆಣ್ಣೆಯನ್ನು ಎಲ್ಲ ಕರಗಿಸ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು, ನಿಧಾನಕ್ಕೆ ಕೈ ಆಡಿಸ್ತಾ ಇರಬೇಕು.
ನಂತರ
ಆಡಿಸ್ತಾ ಆಡಿಸ್ತಾ ಇದ್ದರೆ ಬೆಣ್ಣೆ ಎಲ್ಲ ಕರಗಿ ನೊರೆ ನೊರೆ ಆಗುತ್ತೆ. ಮೊದಲಿಗೆ ಕಾಯ್ಸೋಕ್ಕೆ ಬರಲೇ ಇದ್ದರೂ ಚೆನ್ನಾಗಿ ವಿಡಿಯೋ ನೋಡಿ, ಯಾರಾದರೂ ಭಯ ಪಡಬೇಡಿ.
ಈ ಒಂದು ಎಲೆ ಇರುತ್ತಲ್ವ, ಆ ಎಲೆಯನ್ನು ಸ್ವಲ್ಪ ಕಟ್ ಮಾಡಿ ಅದಕ್ಕೆ ಒಂದು ಅಳ್ಳು ಉಪ್ಪು, ಒಂದು ಸ್ಟೋನ್ ಅಷ್ಟೆ, ಸ್ಟೋನು ಕಲ್ಲುಪ್ಪು, ಒಂದು ಕಲ್ಲುಪ್ಪು ಸ್ಮಾಲ್ ಸೈಜ್ ನೋಡಿ, ಆ ಸೈಜ್ ಉಪ್ಪು. ಆಮೇಲೆ ಸ್ವಲ್ಪ ವಿಭೂತಿ ಪುಡಿ, ಈಗ ನಾನು ಹಾಕ್ತೀನಿ ನೋಡ್ಕೊಳ್ಳಿ. ಅದು ವಿಭೂತಿ ಪುಡಿ ಸ್ವಲ್ಪ. ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದ ವಿಧಾನ, ಇದರಲ್ಲೇ ಬೇಕಾದ ಥರ ಮಾಡ್ತಾರೆ, ಆದರೆ ನಾನು ಈ ಮೆಥಡಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಆಕಳದ ಬೆಣ್ಣೆ. ಈಗ ವಿಭೂತಿ ನೋಡಿ, ಇದು ವಿಭೂತಿ. ವಿಭೂತಿ ಎಷ್ಟು, ಒಂದು ಚಿಟಿಕೆ ವಿಭೂತಿ. ಮತ್ತು ಯಾವುದ್ಯಾವುದೋ ವಿಭೂತಿಯಿಂದ ಇದು ಮಾಡಬಾರ್ದು, ಒಳ್ಳೆ ವಿಭೂತಿ, ಕ್ವಾಲಿಟಿ ವಿಭೂತಿ ತಂದು ಇಟ್ಕೊಂಡಿರ್ತೀವಲ್ವ ಮನೇಲಿ, ಆ ವಿಭೂತಿ ಹಾಕಿ. ಮೂರು ವಸ್ತು, ಎಲೆ, ಉಪ್ಪು, ವಿಭೂತಿ, ಈ ಮೂರು ವಸ್ತು ರೆಡಿ ಮಾಡಿ ಒಂದು ಪಕ್ಕಕ್ಕೆ ಇಟ್ಕೊಳ್ಳಿ. ಲಾಸ್ಟಿಗೆ ಎಣ್ಣೆ ಅದು ತುಪ್ಪ ಎಲ್ಲ ಕಾದ ನಂತರ ಅದು ಹಾಕೋದು, ಹಾಕಿ ಮುಚ್ಚಳ ಮುಚ್ಚಿಡೋದು. ಈಗ ಅದು ನೋಡಿ ಕುದೀತಾ ಇದೆ, ಆ ಥರ ಕುದೀತಾ ಇದೆ ನೋಡಿ. ತಿರುಗಿಸ್ತಾ ಇರ್ಬೇಕು ಕೈಲಿ, ಎಲ್ಲ ಬೆಣ್ಣೆ ಎಲ್ಲ ಕರಗುತ್ತೆ, ನೀರಾಗುತ್ತೆ. ಆಮೇಲೆ ನಾನು ವಿಡಿಯೋ ಕಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಹೊಸ್ದಾಗಿ ಕಲಿಯೋರಿಗೆ ಎಷ್ಟೊತ್ತು ತಿರುಗಿಸ್ಬೇಕು, ಹೆಂಗೆ ಮಾಡಬೇಕು ಅಂತ ಗೊತ್ತಾಗಲ್ಲ ಅಂತ ಹಾಗೇ ಬಿಟ್ಟಿದ್ದೀನಿ. ಎಷ್ಟೊತ್ತು ವೀಡಿಯೋ ಅದು ಎಷ್ಟೊತ್ತು ಟೈಮ್ ತೊಗೊಂಡ್ರೆ ಅಷ್ಟೊತ್ತು ವೀಡಿಯೋ ಮಾಡಿದ್ದೀನಿ. ನೀವು ಸ್ಕಿಪ್ ಮಾಡಿ ಕೂಡ ನೋಡ್ಬೋದು, ಇಲ್ಲ ನಾವು ನೋಡ್ತೀವಿ ಇಲ್ಲ ಅನ್ನೋರು ನೋಡ್ಬೋದು. ಅದಕ್ಕೆ ನಾನು ಲಾಂಗ್ ವಿಡಿಯೋ ಆದ್ರೂ ನಿಮ್ಮ ಟೈಮ್ ತೊಗೊಂಡ್ರೂ ಕಲಿಯೋಕ್ಕೆ ಬರಲಿದ್ದರು ಕೂಡ ಭಯ ಇಲ್ಲದೆ ಕಲಿಬೇಕಂದ್ರೆ ಈ ಥರ ಮಾಡೋಕ್ಕೆ ಬರಲೇ ಇಲ್ದವ್ರಿಗೆ, ಚೆನ್ನಾಗಿ ನೋಡಿ ತಿಳ್ಕೊಬೇಕು ಅನ್ನೋರಿಗೆ ಈ ವಿಡಿಯೋ ತುಂಬ ಉಪಯೋಗ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ನೀವು ಬರೋರಾದರೆ ಸ್ಕಿಪ್ ಮಾಡಿ, ಬರದೇ ಇರೋರಾದರೆ ಇನ್ನೊಂದು ಸತಿ ಇನ್ನೊಂದು ಸತಿ ನೋಡಿ ಕಲಿತು ಮಾಡಿ. ಯಾಕಂದರೆ ತುಪ್ಪ ಕಾಸೋದು ಸ್ವಲ್ಪ ಭಾಳ ಜನರಿಗೆ ಅಷ್ಟು ಗೊತ್ತಿರಲ್ಲ ಅನಿಸುತ್ತೆ, ಹೊಸ್ದಾಗಿ ಕಲಿಯೋರಿಗೆ ಇದು ಯೂಸ್ ಆಗುತ್ತೆ.
ಈಗ ನಮಗೆ ನಾನು ಕಲ್ತಿದ್ದು ಅವಾಗ ಅಜ್ಜಿ ಎಲ್ಲ ಇದ್ದರು ಮನೇಲಿ, ನೋಡಿಸ್ಕೊಡ್ತಿದ್ರು. ಈಗ ಈ ಯೂಟ್ಯೂಬು, ಈ ಫೋನು ಬಂದಿರೋದ್ರಿಂದ ಎಲ್ಲರೂ ಹೇಳ್ತಾರೆ, ಅದೇನೋ ಅಲ್ಲಿ ನೋಡಿ ಕಲಿ, ಇಲ್ಲಿ ನೋಡಿ ಕಲಿ ಅಂತ. ಹಾಗಾಗಿ ಯಾರಿಗೆ ಪೇಸೆನ್ಸ್ ಇಲ್ಲ ಕಲಿಸೋದಕ್ಕೆ, ಕಲಿಯೋದಕ್ಕೆ ಯಾರಿಗೂ ಪೇಸೆನ್ಸ್ ಇಲ್ಲ. ಆದ ಕಾರಣ ಅವರವರೇ ಕಲ್ತ್ಕೊತಾರೆ. ಈಗ ಈ ಯೂಟ್ಯೂಬ್ನಿಂದಾಗಲಿ, ಇನ್ನು ಬೇರೆ ಬೇರೆ ಗೂಗಲಿಂದ ಅವ್ರವ್ರಿಗೆ ಯಾವ ಥರ ಬೇಕೋ ಆ ಥರ ಕಲ್ತ್ಕೊತಾರೆ. ಆವಾಗಿನ ಕಲಿಕೆ ಬೇರೆ, ಇವಾಗಿಂದು ಕಲಿಕೆನೇ ಬೇರೆ. ಇದು ಈಸಿ, ಅವರಿಷ್ಟ. ಆವಾಗ ಅವ್ರು ಹೇಳ್ಕೊಟ್ಟಾಗ ಮಾತ್ರ ನಾವು ಕಲಿಬೇಕಾಗಿತ್ತು. ನೋಡಿ, ಪೇಸೆನ್ಸಿಂದ ನೋಡಿ. ಇದು ತುಂಬ ಸ್ವಲ್ಪ ಲಾಸ್ಟಿಗೆ ನೋಡಿ, ನೊರೆ ನೊರೆ ಎಲ್ಲ ಹೋಗಿ ಎಣ್ಣೆ ಥರ ಆಗುತ್ತೆ, ಅದು ನಿಂತೋಗುತ್ತೆ. ಸ್ವಲ್ಪ ಕೆಂಪಗೆ ಮಾಡಿದರೂ ಅದು ಚೆನ್ನಾಗಿರಲ್ಲ, ಮರಳು ಮರಳಾಗಿ ಬರಲ್ಲ. ವೈಟ್ ಇದ್ರೂ ಸ್ಮೆಲ್ ಬರಲ್ಲ. ಆಗಲೇ ತುಪ್ಪದ ಸ್ಮೆಲ್ ಬರ್ತಾ ಇರುತ್ತೆ, ಅದೇ ನಮಗೆ ಗುರುತು. ನೋಡಿ, ಈ ಥರ ಆಗಬೇಕಾದ್ರೆ ತುಪ್ಪದ ಸ್ಮೆಲ್ ಯಾವಾಗ ಬರುತ್ತೋ ಆವಾಗ ಸ್ಟಾಪ್ ಮಾಡಿ. ನೋಡಿ, ನೊರೆ ನೊರೆ ಈಗ ಸ್ಟಾಪ್ ಆಗ್ತಾ ಬಂತು ನೋಡಿ. ಈಗ ಬಂದ್ ಮಾಡ್ಕೊಳ್ಳೋದು. ನೋಡಿ, ಮೇಲೆ ಎಲ್ಲ ಒಂಥರ ಬಂದಿದೆ ಅಲ್ಲ, ಅದನ್ನೆಲ್ಲ ತೆಗೆದುಬಿಡಬೇಕು. ಅದು ಸೆಂಟರ್ನಲ್ಲಿ ಎಲ್ಲ ಬಂದಿದೆ ಕಾಣಿಸುತ್ತೆ ನೋಡಿ, ಅದನ್ನೆಲ್ಲ ತೆಗೆದಾಕಿ ಆಮೇಲೆ ತುಪ್ಪನ ಸೋಸಿಟ್ಕೊಳ್ಳೋದು ಲಾಸ್ಟಿಗೆ. ನಿಮಗೆ ವಿಡಿಯೋದಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ಅದೆಲ್ಲ ನಿಮಗೆ ತೋರ್ಸೋಕ್ಕಾಗಿಲ್ಲ, ಸಾರಿ. ನೀವು ಮಾಡ್ಕೊಳ್ಳಿ ಅದು. ನೋಡಿ, ಎಣ್ಣೆ ಈಗ ಸ್ಟಾಪ್ ಮಾಡಬೇಕು. ಈಗ ಮುಗೀತು, ತುಪ್ಪ ರೆಡಿ ಆಗಿದೆ. ಮೊದಲೇ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಎಲೆ, ವಿಭೂತಿ ಪುಡಿ, ಉಪ್ಪು, ಇದು ತೊಗೊಂಡ್ಬಿಟ್ಟು ಒಂದೆರಡು ಹನಿ ನೀರು ಹಾಕ್ಕೊಂಡು, ನೀರು ಹಾಕಬೇಕು. ಅದರಲ್ಲಿ ಹಾಕಿ ಮುಚ್ಚಳ ಮುಚ್ಚಿ. ಇದು ಸೌಂಡು ನಿಮಗೆ ಮ್ಯೂಟ್ ಮಾಡಿದ್ದೀನಿ, ಇದರೆಲ್ಲ ಸೌಂಡ್ ಏನು ಕೇಳಿಸ್ತಾ ಇಲ್ಲ. ಅದು ಸೌಂಡೆಲ್ಲ ಎಲೆ ಎಣ್ಣೆಯಲ್ಲಿ ಚಿಟಪಟ ಅಂತ ಸಿಡಿಯುತ್ತೆ. ಅದು ಸರಿಯಾದ ವಿಧಾನ. Okay, thank you.